ನಿಮ್ ಪ್ರಕಾರ ಈ ಮನೆ ವಿಲನ್ ಯಾರು? ಗಿಲ್ಲಿ ನಟ.
ಪ್ರೋಮೋ ನೋಡೋಣ.
ರಕ್ಷಿತಾ. ರಕ್ಷಿತಾ ಅವರು ಒಂದೊಂದು ವ್ಯಕ್ತಿಗೆ ಒಂದೊಂದು ಫಾರ್ಮುಲಾ ಯೂಸ್ ಮಾಡ್ತಾಳೆ ಇವಳು. ಪರ್ಸನಾಲಿಟಿ ಏನಿದೆ, ಭಾಷೆ ಏನಿದೆ, it is her strategy. Cunning behaviour ಅಂತ ಅನ್ಸ್ತು.
ನೀವ್ ಆಕ್ಚುಲಿ ಕನ್ನಿಂಗ್, ನೀವು ಆಕ್ಚುಲಿ ರಿಯಲ್ ಕಾವ್ಯನೇ ಅಲ್ಲ. ಇವಾಗ ಕೂಡ ಹೇಳ್ತಾ ಇದ್ದೀನಿ, ನೀವು ಕಾಂಪಿಟೇಟರೇ ಅಲ್ಲ.
ಅಲ್ಲ ಅಂತೆ. ಒಂದ್ ನಿಮಿಷ, ಅಗ್ರಿ.
ಹಾ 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 ಮಾಡಿ.
ಯಾಕಂದ್ರೆ ನಿಮ್ ತರ ಓವರ್ ಡ್ರಮ್ಯಾಟಿಕ್ ನಾನಿಲ್ಲ. ವಾದ ಮಾಡ್ಬೇಕು ಅಂತಂದ್ರೆ ಅರ್ಧಕ್ಕೆ ಸ್ಟಾಪ್ ಮಾಡಿ ಹೋಗಲ್ಲ.
ಹೌದು ಹೌದು. ನಿಮ್ಮ
ನಾನಲ್ಲ.
ಎಸ್ ಸ್ನೇಹಿತರೆ, ಎಲ್ಲರೂ ಕೂಡ ಪ್ರೋಮೋನ ನೋಡಿಕೊಂಡು ಬಂದ್ವಿ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ಈಗ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ ಪ್ರೋಮೋದ ಅಪ್ಡೇಟ್ ಬಗ್ಗೆ, ಮತ್ತೆ ಯಾರ ಮಾತುಗಳು ಕರೆಕ್ಟ್ ಇತ್ತು, ಯಾರ ಮಾತುಗಳು ಕರೆಕ್ಟ್ ಇರಲಿಲ್ಲ ಅನ್ನೋದು ಒಂದು ಕಡೆಗಾದ್ರೆ, ಇನ್ನೊಂದು ಕಡೆಗೆ ಅಂತ ಬಂದ್ರೆ ಲೈಕ್ ಯಾರು ಸ್ಪಷ್ಟವಾಗಿದ್ದಾರೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಸೊ ಆ ಸ್ಪಷ್ಟವಾಗಿರೋದನ್ನು ಕೂಡ ನೋಡ್ತಾ ಹೋಗೋಣ, ಓಕೆನಾ? ಯಾರು ಚೆನ್ನಾಗಿ ಸ್ಪಷ್ಟವಾಗಿ ಕೊಡ್ತಾರೆ ಕೆಲಸನ, ಯಾರು ಸ್ಪಷ್ಟವಾಗಿ ಕೊಡೋದಿಲ್ಲ ಅನ್ನೋದನ್ನ. ಸ್ನೇಹಿತರೆ, ಬಿಗ್ ಬಾಸ್ ಅನ್ನೋದು ಏನಾಗೋಗ್ಬಿಟ್ಟಿದೆ ಅಂತಂದ್ರೆ ಲೈಕ್ ಒಂಥರ ಅದು ಹೆಂಗೆ ಅಂತಂದ್ರೆ, ನಮ್ಮ ಯಾರು ಕಾವ್ಯ ಅವ್ರ ಜೊತೆಗೆ ಒಂದ್ ಸ್ವಲ್ಪ ಯಾರಾದ್ರೂ ಚೆನ್ನಾಗಿ ಅಂದ್ರೆ ಮಾತಾಡ್ಲಿಲ್ಲ, ಕತೆ ಆಡ್ಲಿಲ್ಲ, ಅಥವಾ ಈಗ ಏನೋ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಅಂತಂದ್ರೆ ಆ ಟಾಸ್ಕ್ನ ಪ್ರಕ್ರಿಯೆನೆ ಮಾಡ್ತಾ ಇದ್ರೆ ಕಾವ್ಯ ಅವ್ರಿಗೆ ಉರಿ ಕಿತ್ಕೊಂಡ್ಬಿಡ್ತಾ ಅಂತ. ಕಾವ್ಯ ಅವ್ರು ಯಾಕೆ ಈ ತರ ಕೆಂಡ ಕಾರುವಂಥದ್ದು ಮಾಡ್ತಾರೆ ಪ್ರತಿ ಬಾರಿ ಅನ್ನೋದೇ ಒಂದು ವಿಪರ್ಯಾಸದ ಸಂಗತಿ. ಪ್ರತಿ ಬಾರಿ ನೋಡ್ತಾ ಇರ್ತೇವೆ, ಕಾವ್ಯ ಅವರು ಒಂಥರ ಕೆಂಡ ಕಾರ್ತಾ ಇರ್ತಾರೆ, ಓಕೆನಾ? ಅವ್ರು ಏನೇ ಮಾಡಿದ್ರು ಅದು ಸರಿ ಅಂತೆ. ಬೇರೆಯವ್ರು ಏನೇ ಒಂದು ಕಾವ್ಯ ಅವ್ರಿಗೆ ಒಂದು ಮಾತುಕತೆ ಆಡಿದ್ರೆ ಅಂದ್ರೆ ಸ್ಟ್ರಾಟರ್ಜಿ ಅಂತೆ, ಕನ್ನಿಕ್ಕಂತೆ, ಓಕೆನಾ? ಈ ತರ ಎಲ್ಲ ವರ್ಡ್ಸ್ಗಳನ್ನ ಕಾವ್ಯ ಅವರು ಯೂಸ್ ಮಾಡುವಂತ ಕೆಲಸ ಮಾಡ್ತಾರೆ. ಗಿಲ್ಲಿ ವಿಲನ್ ಅಂತೆ, ಅಂದ್ರೆ ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಅವನು ಅಂದ್ರೆ ಒಂಥರ ಕೆಟ್ಟವನು ಅಂತೆ, ಗಿಲ್ಲಿ ತುಂಬಾ ಇದಂತೆ ಅದಂತೆ ಅಂತ ಅಂದ್ಬಿಟ್ಟು ಕಾವ್ಯ ಅವರು ಹೇಳೋ ಕೆಲಸ ಮಾಡ್ತಾರೆ. ರಕ್ಷಿತ್ ಅವರು ಕೆಟ್ಟವರು, ಕನ್ನಿಂಗ್ ಹಂಗೆ ಹಿಂಗೆ ಅಂತಂದು ಹೇಳುವಂತ ಕೆಲಸ ಮಾಡುವಂಥದ್ದು ಕಾವ್ಯ ಅವರು ಮಾಡ್ತಾ ಇದ್ದಾರೆ. ಕಾವ್ಯ ಅವರೇ, ನೀವೇನ್ ಮಾಡ್ತಾ ಇದ್ದೀರಿ? ನೀವು ಏನ್ ಮಾಡ್ತಾ ಇದ್ದೀರಿ ಅಂತ ಅಲ್ಲ, ನೀವು ನನಗೆ ಜಸ್ಟ್ ಡೌಟ್ ಬಂತು, ಓಕೆನಾ? ನೀವು ಬೇರೆ ಥರ ಏನಾದರೂ ಆಟ ಆಡ್ತಾ ಇದ್ರೆ it's well and good. ನಮ್ಮ ಕಾವ್ಯ ಅವರು ಕರೆಕ್ಟಾಗಿ ಆಟ ಆಡ್ತಾ ಇದ್ದಾರಪ್ಪ ಅಂತ ನಾವು ಖುಷಿ ಆಗ್ಬೋದಪ್ಪ. ನೀವು ಯಾವ ಥರ ಆಟ ಆಡ್ತಾ ಇದ್ದೀರಿ ಅನ್ನೋದನ್ನ ಸ್ವಲ್ಪ ನಮಗಂತೂ ಗೊತ್ತಾಗ್ತಾ ಇಲ್ಲ, ಅದನ್ನ ಯಾವ ಥರ ವರ್ಣಿಸ್ಬೇಕು ಅಂತ ತಾವೇ ಸ್ವಲ್ಪ ಹೇಳಿದ್ರೆ ಅಂದರೆ ಖುಷಿ ಅನ್ಸುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಗಿಲ್ಲಿ ಈ ಟಾಸ್ಕ್ನಲ್ಲಿ ಏನು ಬಿಗ್ ಬಾಸ್ ಕೊಟ್ಟಿದ್ದಾರೆ ಅದನ್ನ ಮೊದಲಿಂದನೂ ಕೂಡ ರಿಯಲ್ ಆಗಿ ಮಾಡ್ಕೊಂಡ್ ಬಂದ್ಬಿಟ್ಟಿದ್ರೆ ಕಾವ್ಯ ಸೀರಿಯಸ್ ಆಗಿ ಹೇಳ್ತೀನಿ, ಇಷ್ಟು ದಿನ ಇರೋದಕ್ಕೆ ಆಗ್ತಾ ಇರಲಿಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಇಷ್ಟು ದಿನ ಇರಂಗೆ ಇರಲಿಲ್ಲ ಕಾವ್ಯ ಅವರು. ಯಾಕೆಂತಂದ್ರೆ ಆ ಥರ ಒಂದು ಟಫಿಂಗ್ ಕಾಂಪಿಟೇಷನ್ ಇರುವಂಥ ಸಮಯದಲ್ಲಿ ಗಿಲ್ಲಿನೇ ಇರಲಿಲ್ಲ ಅಂತಂದಿದ್ರೆ ಕಾವ್ಯನ ಯಾರು ಇಟ್ಕೊತಾ ಇದ್ರು ಇಷ್ಟು ದಿನದವರೆಗೂ? ಯಾಕೆಂತಂದ್ರೆ ಅಲ್ಲಿ ಕಾವ್ಯ ಹೆಂಗಾಗೋಗ್ಬಿಟ್ಟಿದ್ದಾರೆ ಅಂತಂದ್ರೆ ಇತ್ ಕಡೆಗೆ ಆಟನೂ ಆಡ್ತಾ ಇಲ್ಲ, ಅತ್ ಕಡೆಗೆ ಮಾತನ್ನೂ ತಗೊಳ್ಳೋದಕ್ಕೆ ರೆಡಿ ಇಲ್ಲ. ಒಂದು ನಾವು ಮಾಡಿ ತೋರಿಸ್ಬೇಕು, ಇಲ್ಲ ಅಂತಂದ್ರೆ ಸುಮ್ಮನೆ ಇದ್ದು ಬಿಡಬೇಕು, ಆಗಲ್ಲ ಅಂತ ಅಂದ್ರೆ ಓಕೆನಾ. ಮಾತು ಕೇಳೋದಕ್ಕೂ ರೆಡಿ ಇಲ್ಲ, ಇದ್ ಕಡೆಗೆ ಆಟಗಳಲ್ಲೂ ಕೂಡ ಅವರ ಒಂದು ಆಟನ ತೋರ್ಸಲ್ಲ ಅಂದ್ರೆ ಯಾವ್ದು ಅರ್ಥ? ಯಾವ್ದ್ರಿ ಅದ ಅರ್ಥ ಕಾವ್ಯ ಅವ್ರೆ? ನೀವೇನ್ ಆಡ್ತಾ ಇದ್ದೀರಿ, ನೀವು ನೋಡ್ತಾ ಇದ್ದೀರಾ ಒಂದ್ ಸರಿನಾ? ಅಚ್ಚುಕಟ್ಟಾಗಿ ನಿಮ್ಮನ್ನ ನೀವು ನೋಡ್ಕೊಳ್ಳಿ, ನಾನೇನ್ ಆಡ್ತಾ ಇದ್ದೀನಪ್ಪ, ಏನ್ ಕತೆನಪ್ಪ, ಹಂಗೆ ಹಿಂಗೆ ಅಂತ. ಆಮೇಲೆ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ ನಾನು ಕರೆಕ್ಟಾಗಿ ಆಡ್ತಾ ಇದ್ದೀನ, ಕರೆಕ್ಟಾಗಿ ಆಡ್ತಾ ಇಲ್ವಾ ಅನ್ನೋದು. ಅದನ್ನ ಬಿಟ್ರೆ ಗಿಲ್ಲಿ ವಿಲನ್ ಅಂತೆ, ಗಿಲ್ಲಿ ಕೆಟ್ಟವನಂತೆ. ಕಾವ್ಯನ್ ಕೆಟ್ಟವನಾಗಿ ಕಾಣಿಸ್ತಾ ಇರ್ಬೋದು, ಯಾಕೆಂದ್ರೆ ಟಾಸ್ಕ್ ಕೊಟ್ಟಿದ್ದಾರಲ್ಲ, ಅಳಿಸು ಅಂತ ಹೇಳಿದಾರಲ್ಲ ಈ ವಿಲನ್ನು, ಹಂಗಾಗಿ ಏನೋ ಕೆಟ್ಟವನು ಅನ್ನೋ ಥರದಲ್ಲಿ ನಿಮಗೆ ಕಾಣಿಸಿರ್ಬೋದು. ನಿಮಗೆ ಮಾತ್ರ, ಬೇರೆ ಯಾರಿಗೂ ಅಲ್ಲ, ನಿಮಗೆ ಮಾತ್ರ, ಕಾವ್ಯ ಅವ್ರಿಗೆ ಮಾತ್ರ ಗಿಲ್ಲಿ ಕೆಟ್ಟವನಾಗಿ ಕಾಣಿಸಿದ್ದಾನೆ, ಬೇರೆ ಇನ್ಯಾರಿಗೂ ಕೆಟ್ಟವನಾಗಿ ಕಾಣಿಸಿಲ್ಲ ಗಿಲ್ಲಿ. ತಾವೇನು ಮಾತಾಡ್ತಾ ಇದ್ದೀರಿ, ಏನು ಕತೆ, ಏನು ಎತ್ತ, ಒಂದು ಅರ್ಥವೇ ಇಲ್ದೇನೆ ಮಾತಾಡ್ತಿರಲ್ಲ ಕಾವ್ಯ ಅವರೇ. ಇನ್ನು ಅಶ್ವಿನಿ ಅವ್ರ ವಿಚಾರಕ್ಕೆ ಬಂದ್ಬಿಡೋಣ. ಅಶ್ವಿನಿ ಅವರು ಏನು ಗುರು, ಅಯ್ಯೋ ದೇವ್ರೇ ಪರಮಾತ್ಮ, ಅಶ್ವಿನಿ ಅವ್ರನ್ನ ನಿಜವಾಗ್ಲೂ ಯಾವ ಲೆವೆಲಿಗೆ ಹಂಗೆ ಮ್ಯಾನಿಪುಲೇಟ್ ಆಗೋಗ್ಬಿಡ್ತಾರಲ್ಲ, ಹಿಂಗಿರೋರು ಹಿಂಗೆ ಆಗೋಗ್ಬಿಡ್ತಾರೆ, ಹಿಂಗಿರೋರು ಹಿಂಗೆ ಆಗೋಗ್ಬಿಡ್ತಾರೆ ಅಶ್ವಿನಿ ಅವರು. ಸೊ ಅವ್ರನ್ನ ಊಹೆ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಇದೆ ಅಶ್ವಿನಿ ಅವ್ರನ್ನ. ಅಂದ್ರೆ ಇವ್ರು ಯಾವ ಥರ ಆಟ ಆಡ್ತಾ ಇದ್ದಾರೆ, ಏನು ಮಾಡೋದಕ್ಕೆ ಹೋಗ್ತಾ ಇದ್ದಾರೆ, ಇವ್ರ ಆಟ ಸ್ಟ್ರಾಟರ್ಜೀಸ್ ಏನು ಗೊತ್ತೇ ಆಗ್ದಂಗೆ ಮಾಡ್ತಾ ಇದ್ದಾರೆ ಅಶ್ವಿನಿ ಅವರಂತೂ. ಅದೇ ಆಶ್ಚರ್ಯ ಸ್ಥಗಿತ ನಮಗಂತೂ. ಅದು ಯಾವ ಲೆವೆಲಿಗೆ ಸ್ಟ್ರಾಟರ್ಜಿ ನಿಜವಾಗ್ಲೂ ಅಶ್ವಿನಿ ಅವರು ಒಂಥರ ಗ್ರೇಟ್ ಬಿಡ್ರಿ, ನಿಜ ತಾನೆ. ಮೊನ್ನೆ ನೋಡಿದ್ರೆ ಏ ರಜತ್ ಬೀ ರಜತ್ ಹಂಗೆ ಹಿಂಗೆ ಅದು ಇದು ಏನೇನೋ ಮಾತಾಡಿದ್ರು. ನೆನ್ನೆ ನೋಡಿದ್ರೆ ಅಕ್ಕ ಫುಲ್ಲು ಸೈಲೆಂಟು. ರಜತ್ ಬನ್ನಿ, ಗಿಲ್ಲಿ ಇಲ್ಲಿಗೆ ಬಾ, ಇದನ್ನೊಂದು ಸ್ವಲ್ಪ ನೋಡು, ಅದನ್ನೊಂದು ಸ್ವಲ್ಪ, ಏನು ಗುರು ಪರ್ಫಾರ್ಮೆನ್ಸು, ಏನು ಗುರು ಪರ್ಫಾರ್ಮೆನ್ಸು. ಆದರೂ ಕಡಕ್ ಬಿಡ್ರಿ ನೀವು. ನಿಜವಾಗ್ಲೂ ನಮ್ಮ ಯಾರು ಅಶ್ವಿನಿ ಅವರು ಒಂಥರ ಕಡಕ್ಕು ಕಣ್ರಿ. ಯಾಕೆಂತ ಅಂದ್ರೆ ಹಂಗೆ ಮ್ಯಾನಿಪುಲೇಟ್ ಮಾಡ್ಬಿಡ್ತಾರೆ, ಹಿಂಗಿರೋದು ಹಿಂಗೆ ತಿರ್ವಾಕ್ಬಿಡ್ತಾರೆ, ದೋಸೆ ಹಿಂಗಿರೋದು ಹಿಂಗೆ ತಿರ್ವಾಕ್ಬಿಡ್ತಾರೆ. ಸೊ ಅಷ್ಟು ಟ್ಯಾಲೆಂಟು ನಮ್ಮ ಅಶ್ವಿನಿ ಮೇಡಮ್ನವರು. ಅಪೋಸಿಟ್ ಪರ್ಸನ್ಸ್ಗಳಿಗೇನೆ ಡೌಟ್ ಬಂದ್ಬಿಡ್ಬೇಕು, ಹೌದಾ ಗುರು, ಹೌದಲ್ವಾ, ಕರೆಕ್ಟ್ ಅಲ್ವಾ, ಯಮ್ಮ ನೆನ್ನೆ ಎಲ್ಲ ಹಿಂಗಿತ್ತಲ್ಲ, ಇವತ್ತೇನು ಹಿಂಗೆ ಆಗ್ಬಿಟ್ಟೈತಿ, ಏನೋ ಬಿಡುವಾಗ್ಲಿ ಅಂದ್ಕೊಂಡು ಅವರೇ ಸುಮ್ಮನಾಗಿ ಹೋಗ್ಬಿಡ್ಬೇಕು. ನಿಮ್ಮ ಟ್ಯಾಲೆಂಟಿಗೆ ಒಂದು ಆಟ್ಸಪ್ಟ್ ರೀ ಅಶ್ವಿನಿ ಅವರೇ.
ಗ್ರೇಟ್ ನಿಜವಾಗ್ಲೂ ನೀವು. ಅಯ್ಯೋ, ಜನಗಳಿಗೆ ಯಾವ ಥರ ತಗೋಬೇಕು, ಯಾವ ಥರ ಬಿಡಬೇಕು. ನೋಡಿ, ಆಟ ಆಡ್ತಾ ಇರೋದು ಓಕೆ, ಬಿಗ್ ಬಾಸ್ ಮನೆಗೆ ಹೋಗಿರೋದೇ ಗೆಲ್ಲೋದಕ್ಕೆ ಅಂತ, ಓಕೆನಾ. ಕೆಲವು ಅವಿವೇಕಿಗಳು ಮೆಸೇಜ್ ಮಾಡ್ತಾರೆ, ಏ ಆಟ ಕಂಡ್ರೆ ಯಾವುದು ಆಟನ ಆಟ ಥರ ನೋಡ್ರಿ ಅಂತಾನೆ. <laughs> ಗೆಲ್ಲೋದಕ್ಕೆ ಅಂತ ಹೋಗಿರೋದು ಬಿಗ್ ಬಾಸ್ ಮನೆಯಲ್ಲಿ, ಆಟನ ಆಟದ ಥರ ನೋಡಿ ಬಿಟ್ಬಿಟ್ಟು ಬರೋದಕ್ಕೆಲ್ಲ ಹೋಗಿರೋದು. ಅದೇನೋ ಕೆಲವ್ರು ಮಾಡ್ತಾರಂಗೆ, ಓಕೆನಾ. ಅವ್ರಿಗೆ ನೀವೇ ಕಮೆಂಟ್ ಹಾಕ್ತೀರಿ, ಸೊ ನೀವೇನೇ ಅವ್ರಿಗೇನು ಉತ್ತರ ಕೊಡಬೇಕು ಅದನ್ನು ಕೊಟ್ಟಿರ್ತೀರಿ. ಅದ್ರ ಬಗ್ಗೆ ನಾನು ಮತ್ತೆ ವಿಶ್ಲೇಷಣೆಯಾಗಿ ಕೊಡ್ತಾ ಹೋಗೋದು ಬೇಡ ಅನಿಸುತ್ತೆ. ಅದನ್ನು ಹೊರತುಪಡಿಸಿದ್ರೆ ನಮ್ಮ ಗಿಲ್ಲಿ ಕಾವ್ಯ ಮಾತಾಡ್ತಾ ಇದ್ರೆ ಪಾಪ ಸೈಲೆಂಟ್ ಆಗಿದ್ದಾನೆ ಹುಡುಗ, ಒಂಥರ ನೊಂದೋಗ್ಬಿಟ್ಟಿದ್ದಾನೆ ಗಿಲ್ಲಿ. ಥೂ, ನಾನು ಡವ್ ಅಂದರೆ ಕಾವ್ಯನ್ಗೆ ಏನಪ್ಪ ನಾನು ಮಾಡ್ತಾ ಇದ್ದೀನಿ, ಅದು ಇದು ಬಿಗ್ ಬಾಸ್ ಕೊಟ್ಟಿರೋ ಟಾಸ್ಕ್ನ ಕಂಪ್ಲೀಟ್ ಮಾಡೋಣ ಅಥವಾ ಕಾವ್ಯಂಗೆ ನಾನು ಮನವೊಲಿಸುವಂಥ ಪ್ರಯತ್ನ ಮಾಡೋಣ ಅನ್ನೋ ಗೊಂದಲದಲ್ಲೇನೆ ಗಿಲ್ಲಿ ಒದ್ದಾಡ್ತಾ ಇದ್ದಾನೆ ಪಾಪ. ಇನ್ನು ಅದನ್ನು ಬಿಟ್ಟರೆ ಗಿಲ್ಲಿ ಬಿಗ್ ಬಾಸ್ ಅನ್ನೋದನ್ನ ಹೊರತುಪಡಿಸಿದ್ರೆ ಡೆವಿಲ್ ಮೂವಿಲಿ ಖಡಕ್ CBI Shankar ಖಡಕ್ಕಾಗಿ ಪಾತ್ರ ಮಾಡಿದ್ದಾರೆ. ಅದನ್ನು ಹೊರತುಪಡಿಸಿದ್ರೆ ನಮ್ಮ ಶೋಭಣ್ಣ ಅಪರೂಪಕ್ಕೆ ಮತ್ತೆ ದರ್ಶನ್ ರವರ ಒಂದು ಸಿನಿಮಾದಲ್ಲಿ ನಟನೆ ಮಾಡುವಂಥ ಕೆಲಸ ಮಾಡಿದ್ದಾರೆ. ಆದ್ರೂ ಶೋಭಣ್ಣಂಗೆ ಇನ್ನೂ ಒಂದು ಸ್ವಲ್ಪ ಖಡಕ್ ಏನಾದರೂ ಬೇರೆ ಥರ ಕೊಡ್ಬೋದಾಗಿತ್ತು. ಅವರನ್ನ ಡಮ್ಮಿ ಪೀಸ್ ಥರ ಮಾಡಿಬಿಟ್ಟಿದ್ದಾರೆ. ಸೊ ಅದೆಲ್ಲ ಒಂದು ಕಡೆಗೆ ಇಷ್ಟ ಆಗಲಿಲ್ಲ ನನಗೆ. ಓಕೆನಾ, ಬಿಡಿ, ಅದಾದ್ರು ಡೆವಿಲ್ದು ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಗಿಲ್ಲಿ ನಟನೆ ಮಾತ್ರ ಬಹಳ ಅದ್ಭುತ. CBI Shankar ಆಗಿದ್ದಾರೆ ನಮ್ಮ ಗಿಲ್ಲಿ. ಗುಡ್, ತುಂಬ ಖುಷಿ ಆಯಿತು, ಸಖತ್ತಾಗಿದೆ. ಮತ್ತು ಗಿಲ್ಲಿ ಅವರು ಹೆಂಗೋ ಬಾಸ್ ಮೂವಿಲಿ ಕಾಣಿಸ್ಕೊಂಡಿದ್ದಾರೆ ಅಂತಂದರೆ ಅದಕ್ಕೆ ಇನ್ನೊಂದು ಕ್ರೇಜ್ ಇರುತ್ತೆ. ಗಿಲ್ಲಿ ಹೊರಗಡೆಗೆ ಬಂದಿದ್ದಾನೆ ಅಂತಂದರೆ ಒಬ್ಬ ಅದ್ಭುತವಾದಂಥ ಕಾಮಿಡಿ ನಟ. ಈಗಾಗಲೇ ಗಿಲ್ಲಿ ಫೇಮಸ್ ಆಗಿದ್ದಾರೆ, ಅದನ್ನು ಬಿಟ್ಟು ಇನ್ನೂ ಒಂದು ಲೆವೆಲಿಗೆ ಫೇಮಸ್ ಆಗೋದಕ್ಕೆ ಈ ಒಂದು ಡೆವಿಲ್ ಅನ್ನೋ ಒಂದು ಸಿನಿಮಾ ಬುನಾದಿ ಥರ ಗಿಲ್ಲಿಗೆ ಸಿಕ್ಕಿರೋದು ನಿಜವಾಗ್ಲೂ ಒಂಥರ ಖುಷಿ ಆಗುವಂಥ ವಿಚಾರ. ನಿಮಗೇನು ಅನ್ನಿಸ್ತು ಡೆವಿಲ್ ಸಿನಿಮಾ ಯಾರಾದರೂ ನೋಡಿದರೆ, ನೋಡಿಲ್ಲ ಅಂತಂದರೆ ಹೋಗಿ ನೋಡಿ. ನಮ್ಮ ಗಿಲ್ಲಿ ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗಿದೆ. ಕಾವ್ಯ ಅವರೇ, ನೀವೊಂದು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ ನಿಮ್ಮನ್ನು ನೀವು ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ, ಎಲ್ಲನೂ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಎಸ್ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಶೇಷ ಸಂಚಿಕೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.